ಸರ್ ನೋಡಿ, ನಮ್ಮ ಹಸುವಿಗೆ ಹಾಲು ಕರಿತಾ ಇದೆ. ಇಲ್ಲಿ ನೋಡಿ, ಆಕ್ಷನ್ ಆಗ್ತಾ ಇದೆ. ಕೈಯಲ್ಲಿ ಹೆಂಗೆ ಕರಿತೀವಿ ನಾವು ಅದೇ ಥರ ಒಂದು ಎಳೀತದೆ, ಒಂದು ಬಿಡುತ್ತೆ, ಒಂದು ಎಳೀತದೆ, ಒಂದು ಬಿಡುತ್ತೆ. ಇದು ಪಲ್ಸರೇಟರ್ ಸಿಸ್ಟಮ್ ಇದು. ಸರ್, ಇದು ಕೆಚ್ಚಲು ಬಾವು ಅಂತ ಆಗುತ್ತೆ ತೊಟ್ಟಿಗೆ. ಅದನ್ನ ಅದೇ ಬ್ಯಾಕ್ಟೀರಿಯಾಸ್ ಏನಾರು ಇದ್ರೆ ಇದ್ರಲ್ಲಿ ಬಂದು ಫೈಂಡ್ ಔಟ್ ಆಗುತ್ತೆ ನಮಗೆ. ಅದು ಕ್ಲಿನಿಕಲ್ ಸ್ಟೇಜಲ್ಲೇ ನಾವು ಅದನ್ನು ಸರಿ ಮಾಡ್ಬೋದು. ಸೊ ಕ್ಯಾನಿಗೆ ಬರುತ್ತೆ ಇದು. ಇದೇ ಪಲ್ಸರೇಟರ್ ಅಂತ, ಹೈಡ್ರೋ ಪಲ್ಸರೇಟರ್ ಸರ್ ನಮ್ಮದು. ಒಂದು ನಿಮಿಷಕ್ಕೆ 60 ಸಲ ಸೇಮ್ ಸೌಂಡ್ ಮಾಡಬೇಕು. ಒಂದು ನಿಮಿಷಕ್ಕೆ 60 ಸಲ ಸೇಮ್ ಸೌಂಡ್ ಮಾಡಿದ್ರೆ ಅದು ಆ ಥರ ಪಲ್ಸೇಸರ್ ಚೇಂಬರ್ ಆಗಿ ಹಾಲು ಬರುತ್ತೆ ಈಸಿಯಾಗಿ. ಹಸು ಏನು ಗಾಬರಿನೂ ಇಲ್ಲ, ಆರಾಮಾಗಿ ನಿಂತ್ಕೊಳ್ಳುತ್ತೆ. ಕರು ಹಾಲು ಕುಡಿತಾ ಇರೋ ರೀತಿ ಆಗುತ್ತೆ ಅಂತ. ಸರ್, ಮಿನಿಮಮ್ 340 ಇರಬೇಕು, ಎಮ್ಮೆಗೆ 370 ಇರಬೇಕು. ಸರ್, ಇದು 3/4 HP motor ಬರುತ್ತೆ, 200 LPM pump ಬರುತ್ತೆ. ಕ್ಯಾನ್ ಬಂದು 25 ಲೀಟರ್ SS 304 food grade ಬರುತ್ತೆ ಲೀಟರ್ಸ್ದು. ಅದನ್ನು ಅವ್ರ ಹಸು ಕಾಣುತ್ತೆ, ಟ್ರಾನ್ಸ್ಪರೆಂಟ್ can. ಎರಡೂ ನಮ್ಮ ಹತ್ರ ಅವೈಲಬಿಲಿಟಿ ಇದೆ ಸರ್. ಹಾಫ್ HP motor ಬಂದು ನಮ್ಮ ಹತ್ರ ಫ್ಯಾಕ್ಟ್ರಿ ಪ್ರೈಸ್ ಬಂದು 17,000 ಕೊಡ್ತಾ ಇದೀವಿ. 3/4 HPದು ಫ್ಯಾಕ್ಟ್ರಿ ಪ್ರೈಸ್ ಬಂದು 19,800 ಕೊಡ್ತಾ ಇದೀವಿ. ಮೋಟ್ರಿಗೆ ಒಂದು ವರ್ಷ ವಾರಂಟಿ ಇರುತ್ತೆ. ಪ್ರತಿಯೊಂದು ಮೆಟೀರಿಯಲ್ಗೂ ನಮ್ಮ ಹತ್ರ ವಾರಂಟಿ ಇದೆ ಸರ್. ಪ್ರತಿಯೊಂದು ಮೆಷಿನ್ಗೂ ವ್ಯಾಕ್ಯೂಮ್ ಕಂಟ್ರೋಲರ್ ಹಾಕಿದ್ದೀವಿ. ಪ್ರತಿಯೊಂದು ಮೆಷಿನಲ್ಲೂ ನಿಮ್ಮ ಪ್ರೆಷರ್ನ ಹೈ ಆಗೋಕ್ಕೂ ಬಿಡಲ್ಲ, ಲೋ ಆಗೋಕ್ಕೂ ಬಿಡಲ್ಲ. ಮಿಲ್ಕಿಂಗ್ ಮಾಡಬೇಕಾದ್ರೆ ಹಸುಗೆ ಯಾವ ಥರ ಫೀಲ್ ಆಗುತ್ತೆ ಅಂದರೆ, ತನ್ನ ಕರು ಹಾಲು ಕುಡಿತಾ ಇದೆಯೇನೋ ಅನ್ನೋ ರೀತಿ ಫೀಲ್ ಆಗುತ್ತೆ. ಅವ್ರಿಗೆ ಒಂದು ಸ್ವಲ್ಪ ರಾಂಗ್ ಅಸಂಪ್ಷನ್ ಇದೆ, ಹಸುಗೆ ಎಲ್ಲಿ ರಕ್ತ ಬರುತ್ತೋ, ಎಲ್ಲಿ ಇದು ಬರುತ್ತೋ ಅಂತ. ಅವ್ರು ಫ್ಯಾಟ್ ಬರಲ್ಲ, ಡಿಗ್ರಿ ಬರಲ್ಲ, ಡಿಗ್ರಿ ಬರಲ್ಲ ಅಂತ ಒದ್ದಾಡ್ತಾರೆ. ಎಲ್ಲಿ ಒದ್ದಾಡ್ತಿದ್ದಾರೆ? ನೀವು ತುಂಬ ಲೋ ವೆಯ್ಟ್ ಕ್ಲಾ ಯೂಸ್ ಮಾಡ್ತಿದ್ದೀರಾ, ಆ ಉದ್ದೇಶಕ್ಕೋಸ್ಕರ ನಿಮ್ಗೆ ಸಮಸ್ಯೆ ಆಗ್ತದೆ.